ಸಬ್ಬ ನಡ್ದು ನಡ್ದು ಸುಸ್ತಾಯ್ತಪ್ಪ, ಎಲ್ಲೂ ಕೆಲ್ಸನಾ ಸಿಗ್ಲಿಲ್ಲ, ಎಲ್ಲಂತ ಹುಡ್ಕೋದು ಯಪ್ಪ. ಮನೆ ಅಷ್ಟ್ರೊಳಗೆ ಬರೋದ್ರೊಳಗೆ ಸುಸ್ತ ಆಗ್ಬಿಡ್ತು ನೋಡ.
ಓರಿ ಬಂದಿರಾ? ನಾನ್ ನೀನ್ ಬರೋದ್ನ ಕಾಯ್ತಿದ್ದಿ ನೋಡ. ಹಾ, ಏಟೊತ್ತು ಬರ್ತೀಯಾ ಅಂತ ಹೇಳಿ ನಾನು ನಿನ್ಗೋಸ್ಕರ ನಾ ಕಾಯ್ತಿದ್ದೆ. ಬಾ ಬಾ.
ನಡ್ದು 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 ಸುಸ್ತು ಹತ್ತು ಬಿಡ್ತವೆ ಸುಂದ್ರಿ, ನನ್ನ ಕೈಗಂತೂ ನಡಿಯಕ್ಕ ಆಗ್ವಲ್ದು. ಹ್ಞೂ, ಈಡ್ ದಿನ ಅವ್ವದು ಹೆಂಗೋ ಕೊಡ್ತಿದ್ಲು, ಇವಾಗಿಂದ ನಾನು ಮದುವೆ ಆಗೀನಿ, ರೊಕ್ಕ ದುಡಿಬೇಕು ಸಂಪಾದನೆ ಮಾಡ್ಬೇಕಂತೇಳಿ ಭಾಳ ಕೆಲಸ ಮಾಡ್ತೀನಿ, ಆಗ ಒಲ್ದು ನೋಡು.
ಅಲ್ರಿ, ಮದ್ವೆ ಆಗಿವಿ ಅಂದ್ಮ್ಯಾಗ ಗಂಡ ಹೆಂಡತಿ ಇಬ್ರು ದುಡಿಬೇಕು. ನೀವ್ ಎದಕ್ ತಲೆ ಕೆಡ್ಸ್ಕೊಳಕ್ ಹೋಗ್ತೀರಿ? ನಾನು ಕುಲಿಯಕ್ ಹೋಗ್ತೀನಿ, ನಾನು ದುಡಿತೀನಿ, ಆ, ನೀವು ದುಡಿಯೋರಂತ ಇಬ್ರದು ಸೇರಿ ಕಲೆ ಮಾಡ್ಕೊಂಡು ಆ, ಮನ್ಯಾಗ ತಿನ್ಸಿ ಅವು ಇವು ತಗೊಂಡ್ರ ಆಗ್ತದೆ, ತಗೊಳ್ರಿ ಸಾಮಾನು ಅವು ಇವು ತಂದ್ರ ಆಯ್ತು.
ಏಯ್ ಸುಂದ್ರಿ, ಹೋಗು, ಹೋಗಿ ಗಂಡನ್ ಕರ್ಕೊಂಡು ಹೋಗಿ ಕುಡಿಯಕ್ಕೆ ಹೋಗಿ ಬರೋದು. ಹಾಂ, ಇವತ್ತು ಭಾರತ್ ಹುಣ್ಣಿಮೆ ಐತೆ, ಹೋಗು. ಹಾಂ, ಮನೆ ಮುಂದೆ ಎಂಡೆ ಹಾಕ್ಬೇಕು, ರಂಗೋಲ ಬಿಡ್ಬೇಕು, ಗೊತ್ತಾಕಿಲ್ಲ. ಹಾಂ, ಈಟ್ ಹೊತ್ತಾಗೈತಿ, ನಾನು ಮಕ್ಕಂಬಿಟ್ಟಿನಿ, ಹಂಗ ಕುಂತಾಳ.
ಅಲ್ಲ ಬೇ, ನನ್ನ ಕೈಲಂತೂ ಆಗಲ್ಲ ಬೇ, ಈಟೊತ್ತನು ಸುತ್ತಿ ಸುತ್ತಿ ಸುಸ್ತಿ ಸುಸ್ತಾಗ್ಬಿಟ್ಟೈತಂಗೆ. ನೀನಾ ಹೋಗಿ ಬರೋಗು ನೀ ಸೊಸೆ ಕರ್ಕೊಂಡು, ನಾನಂತೂ ಒಂಡಕ್ಕಿಲ್ಲವೋ ಒಂಡಕ್ಕಿಲ್ಲ, ನನ್ನ ಕೈಲಿ ಆಗಲ್ತವೋ ಆಗಕ್ಕಿಲ್ಲ.
ಅಲ್ಲಲೇ, ಆ ಹುಡುಗಿನ ಮದುವೆ ಮಾಡ್ಕೊಂಡು ನಾನು ಕರ್ಕೊಂಡು ಹೋಗ್ಬೇಕಾ? ಮುಚ್ಕೊಂಡು ಕರ್ಕೊಂಡು ಹೋಗ. ಹಾಂ, ಅಪ್ಪ ಅಮ್ಮನ್ನೆಲ್ಲ ಬಿಟ್ಟು ಬಂದೈತಿ. ಆ ಹೆಣ್ಮಗುಗೆ ಯಾವತ್ತೂ ದ್ರೋಹ ಬಗೆಬಾರ್ದು. ಸುಸ್ತಾದ್ರೂ ಚಿಂತೆ ಇಲ್ಲ, ಗಂಡ್ಮಕ್ಳು ಸುಸ್ತಾಗಕ್ಕೆ ಇರೋದು, ಹೆಣ್ಮಕ್ಳು ಸುಸ್ತು ಮಾಡಿ ಅವ್ರ ಮ್ಯಾಗ ಕುಂದ್ರಕೋ ಇರೋದು. ಹೋಗು, ಕರ್ಕೊಂಡೋಗು. ನಾನು ಸೊಸೆನ ಹುಲಿಯ ಮುಂದ್ಗುಡಿಯಾಗ ಕರ್ಕೊಂಡು ಹೋಗಿ ಬರೋದು ಅಷ್ಟೇ, ಮುನ್ರಾಬಾದ್ಗೆ ಹೋಗಿ ಬರೋಗಿ.
ಹೌದು ಚಂದ್ರು, ನಾವಿಬ್ರು ಹೋಗ್ ಬರೋಣ ಬಾ. ಮದ್ವೆ ಆದಾಗಿಂದ ಎಲ್ಲೂ ಹೋಗಿಲ್ಲ, ಬಾರ ಹೋಗ್ ಬರೋಣ ಅಂತೆ. ಗುಡಿಯಾಕ್ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ. ನೆನ್ನೆನೆ ಮದ್ವೆ ಆಗಿವಿ, ಆದ್ರೂ ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ. ನೀನ್ ನೈಟ್ ಸಂಜೆ ಹಂಪಿ ಹಾಕಾರು ಹೋಗ್ ಬರ್ಬೋದಿತ್ತು, ನೀನ್ ಎಲ್ಲೂ ಕರ್ಕೊಂಡು ಹೋಗ್ಲಿಲ್ಲ. ನಡಿ, ಅಲಗಾರು ಮುನ್ರಾಬಾದ್ಗಾರು ಹೋಗ್ ಬರೋಣಂತೆ.
ಹಾಯ್ ವೀಕ್ಷಕರೇ, ಎಲ್ಲರಿಗೂ ಭಾರತ್ ಹುಣ್ಣಿಮೆಯ ಶುಭಾಶಯಗಳು. ಇವತ್ತು ಭಾರತ್ ಹುಣ್ಣಿಮೆ ಇರೋದ್ರಿಂದ ಹುಲಿಯಮ್ಮನ ಗುಡಿಯಾಗ ಮತ್ತು ಸವದತ್ತಿ ಎಲ್ಲಮ್ಮನ ಗುಡಿಯಾಗ ಭಾಳ ವಿಶೇಷ ಪೂಜೆ ಇರ್ತಾವ್ರಿ. ಅದಕ್ಕೆ ಹುಲಿಯಮ್ಮನ ಗುಡಿಯಾಕ ಹೋಗ್ ಬಾ ಅಂತ ಹೇಳ್ತಾವ್ನಿ ನಮ್ಮ ಸೊಸೆಗ.
ಸರಿ ಅಬ್ಬೆ, ನೀನು ಹೇಳ್ತಿದ್ಯಾ ಸರಿ, ನಾನು ಹೋಗಿ ರೆಡಿಯಾಗಿ ಕರ್ಕೊಂಡು ಹೋಗಿ ಬರ್ತೀನಿ ತಗ.
ಎಟ್ಟೋತ್ ಗಜ ಗಜ ನಂಗಿದ್ರೆ ಸಾಲ್ದು ಕಣೋ, ಕೆಲಸನ ಮಾಡಬೇಕು, ಆಗಾಗ ಕೆಲಸ ಮಾಡ್ಕೊಂಡು ಮಾಡ್ತಿರ್ಬೇಕು. ಹೋಗ್ ಹೋಗು, ಹೆಂಡ್ತಿ ಕರ್ಕೊಂಡು ಹೋಗಿ ಬರೋಗು.
ನಡೀರಿ, ಅತ್ತೆಯವ್ರು ಅಷ್ಟು ಹೇಳಕತ್ತಾರ, ಹೋಗ್ ಬರೋಣಂತೆ ನಡೀರಿ.
ಕಳ್ಬಂಡೆ ಕಳ್ಬಂಡೆ ನಾನು ನಿನ್ನ ಒಪ್ಪಿಕೊಂಡೆ. ಹುಡುಗಿರಂದ್ರೆ ಡೇಂಜರಪ್ಪು, ಹುಷಾರಾಗಿರ್ರಪ್ಪು, ಹೆಣ್ಣೆ ಮಾತಿಗೆ ನಂಬ್ಕೊಂಡೋದ್ರೆ ಪಾಪರಾಗ್ತೀವಪ್ಪು. ಅಂತಿ ಶಿವು ಬರ್ರಪ್ಪ, ಬರ್ರಿ ಬರ್ರಿ ಒಳಕ.
ಆದರೂ ನಂಗೆ ಇಂಥ ಮನೆಗಳಂದ್ರೆ ಭಾಳ ಇಷ್ಟ ನೋಡ್ರಿ, ಎಷ್ಟು ಚೆನ್ನಾಗೈತಿ ಮನೆ. ಹ್ಞೂ, ಒಳ್ಳೆ ಚಿಕ್ಕದಾಗಿ ಒಳ್ಳೆ ಚೊಕ್ಕದಾಗಿ ಸುತ್ತಮುತ್ತ ಹೂವಿನ ಗಿಡ ನೋಡಕ ಒಂದು ಚಂದ ಅಲ್ವಾ ಶಾಂತಿ? ಹೌದು ಕಣಪ್ಪ ಮಗನೇ, ಮನೆ ಭಾಳ ಚೆನ್ನಾಗೈತಲ್ಲ ಇದು. ನಮ್ಮಪ್ಪ ನಮ್ಮವ್ವ ಇದು ಮನೆ. ಹಾಂ, ಅವಾಗೆಲ್ಲ ಇಂಥ ಮನೆಯಾಗ ಇರ್ತಿದ್ರು, ಅದಕ್ಕೆ ಹಿಂಗೆ ಗುಡಿಸ್ಲಾಕೊಂಡಿದ್ದು. ಸುತ್ತಮುತ್ತ ಹೂವಿನ ಗಿಡ ಅಂದ್ರೆ ನಮ್ಮ ಅವ್ವಂಗೆ ಭಾಳ ಇಷ್ಟ, ಅದಕ್ಕೆ ನಾನು ಆರ್ಟಿಫಿಷಿಯಲ್ ಗಿಡಗಳು ತಂದಿಟ್ಬಿಟ್ಟಿನಿ ನೋಡು. ಹ್ಞೂ, ಅವು ನಿಜವಾದವಲ್ಲ.
ಅಲ್ಲ ಕಣಪ್ಪಲ್ಲ, ನಾನು ಮಗ ಇಲ್ಬೇಕಲ್ಲ, ಅವನ್ನ ಅವನ್ನ ಮಗ ಅಂತೀಯಲ್ಲ, ನಂಗೆ ಬ್ಯಾಸ್ರ ಆಗಕ್ಕಿಲ್ಲ ಏನ? ನಂಗೆ ಬ್ಯಾಸ್ರ ಐತೈತಿ, ನಾನು ಹಿಂದ ಕುಂತೀನಿ, ನಂಗೆ ಬಾತ್ರ ಐತೈತಿ ಪಾತ್ರ. ಇನ್ನು ಯಾವನ ಬಾ ಅಂದದ್ರು, ಹಾಂ ನಿನ್ನ ಯಾರನ್ನ ಮಟ್ಟಿ ತಕ್ ಬಾ ಅಂದವ್ರು ಚಪ್ಪಲ್ ಚಪ್ಪಲ್ ತಕೊಂಡು ಹೊಡೆದು ಬಿಡ್ತೀನಿ. ಹಾಂ ಹತ್ರ ಐತಿ ಅಂದ್ಬಿಟ್ಟು ಬಂದ್ಗಿಂದಿ ಅಂದ್ರ ಓಹೋ ನಾಟಕ ಮಾಡ್ತೀನಿ ನನ್ನ ಹತ್ರ ನೀನು. ಅಲ್ಲ ಕಣೆ ಶಾಂತಿ, ಅವನ್ನ ನೋಡಿ ನೀನು ಯಾಕೆ ಬುರ್ಕಂತಿದ್ಯಾ? ಯಾರೇ ಅವನು? ಇವ್ರ ಮಗನ?
ಹಾ, ನನ್ನ ಮದುವೆ ಆಗಿ ಮಕ್ಕಳಾಗಲ್ಲ ಅಂತಂದು ಸುಳೆ ಮಗ ಇವನಿ. ಹಾ, ನನಗಂತೂ ಇವ್ ನೋಡಿದ್ರೆ ಒಳಗಿಂದ ಉರಿತಾವ. ನಮ್ಮ ಅಕ್ಕನ ಜೈಲ್ಗೆ ಹಾಕ್ಸಿರೋನು, ನನ್ನ ತಂಗಿನ ಜೈಲ್ಗೆ ಹಾಕ್ಸಿರೋನು ಇವನಿ. ಅದಕ್ಕೆ ನನ್ಗೆ ಇವನ್ ಕಂಡ್ರೆ ಇನ್ನೂ ಉರಿಯುತ್ತೆ. ಇವನನ್ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಕಣ್ರಿ, ಬಿಡೋದಿಲ್ಲ.
ಓಹೋ ಹೌದೇನಾ? ಆ ಸುರ್ ಸುಂದ್ರ ಹಂಗನೆ. ಹಾಂ ನೀನು ಅಷ್ಟು ಚೆನ್ನಾಗಿ ಮಾಡಿದ್ರುವಾ ಇವಾಗ ಮತ್ತೆ ಬಿಕ್ಲಿಸ್ತಾವನೆ ಯಾಕೋ? ಬಿಕ್ಲಕ್ಕೆ ಬಂದೈತಿ ಏನು ಸತ್ಕಿ ತಗೋಬಿಟ್ಟನೆ ಹೆಂಗ?
ಅಂತಲೂ ಹೋದ್ರೆ ಎಷ್ಟೇ ಹೆಣ್ಮಕ್ಳು ನೆಮ್ಮದಿಯಾಗಿರ್ತಾವ ಸುಮ್ಮನೆ. ಹಾ, ಫಸ್ಟ್ ಹೋಲಿ ಅಂತಾನೆ ಕೇಳ್ಕಂತೀರಿ. ಇಂಥವ್ರೆಲ್ಲ ಇರೋದ್ಕಿಂತ ಭಗವಂತ ಕರ್ಕೊಂಡ್ಬಿಟ್ರೆ ಸಾಕು ಇಂಥವ್ರನ್ನ. ಕರ್ಕೊಳ್ಳೋದೇ ಇಲ್ಲ ನೋಡು, ಇಂಥವ್ರನ್ನ ಉಳಿಸಿ ಜೀವ ಇದು ಹಿಂಡ್ತದೆ ನಮ್ಮ ಭಗವಂತ. ಹಾ, ಒಳ್ಳೆಯವರು ಕಾಲ ಕೊಡಕ್ಕಿಲ್ಲ, ಇಂಥ ಕೆಟ್ಟವ್ರಿಗೆ ಕಾಲ್ ಕೊಟ್ಟಿರ್ತಾನ ಭಗವಂತ.
ಬಿಡು, ಯಾಕೆ ತಲೆ ಕೆಡ್ಸ್ಕಂತೀಯ? ಆಗಿನ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ. ಹಾಂ ಈಗೇನಿದ್ರು ಇಲ್ಲಿಲ್ಲೇ ಡ್ರಾ, ಅದೇನೋ ಇಲ್ಲೇ ಡ್ರಾ ಇಲ್ಲೇ ಬಹುಮಾನ ಅಂತಾರಲ್ಲ ಹಂಗ. ಹಾಂ ಆಗುತ್ತೆ ಸುಮ್ಕಿರು, ಅವನ ಕರ್ಮಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ಪ್ರತಿಫಲ, ಫಲ ಅಲ್ಲ, ಅವನ ಕರ್ಮಕ್ಕೆ ಪ್ರತಿಫಲವಾಗಿ ಏನಾರು ಅವನಿಗೆ ಕರ್ಮ ಆಗೇ ಆಗುತ್ತೆ ಸುಮ್ಕಿರು.
ಇವನ್ಯಾಕೆ ಬಂದವನೆ? ಹಾಂ, ಬಾಂಡಿ ನನ್ನ ಮಗ ಬರೀ ಹೆಣ್ಮಕ್ಳನ್ನ ಕೆಟ್ಟ ದೃಷ್ಟಿಯಾಗಿ ನೋಡ್ತಾನೆ ಅಂತ ಸೂಳೆ ಮಗ ಇವನು. ಇವನು ಎದಕ್ಕೆ ಬಂದವನೆ? ನಾನು ಹೊರಗೆ ಬಂದು ನಿಂತ್ಕೊಳ್ಳಂಗೆ ಇಲ್ಲ. ಹಾಂ ಹಾಂ ಇದೇನೋ ನೈಟಿ ಇಲ್ಲಿ ಚೆನ್ನಾಗಿ ಕಾಣಿಸ್ತೀರಾ ನೀವು, ಹ್ಞೂ ನಮ್ಮ ಅಪ್ಪ ಅವರ ಎರಡನೇ ಹೆಂಡ್ರಲ್ವಾ ನೀವು, ನಿಮ್ಮನ್ನ ಅಮ್ಮ ಅನ್ಬೇಕಾ ನಾನು, ಲವರ್ ಅನ್ನಕ್ಕಾಗಲ್ವಾ ಅಂತ ಕೇಳ್ತಾನೆ. ಥೂ ಸೂಳೆ ಮಗ.
ಎದಕ್ಕಲ್ಲ ಎದಕ್ ಬಂದಿದ್ದಿ? ಹಾ ನೀನ್ ಯಾರು ಬಾ ಅಂತಂದವರು, ನೀನ್ ಎದಕ್ ಬಂದಿದ್ದಿ ಅಂತ ಕೇಳ್ತಾವನೇ ಇಲ್ಲ ಬೊಗಳಲ್ಲ. ಏನ್ ನೋಡ್ಕೊಂಡು ನಿಂತಿದ್ಯಾ ಹುಡುಗಿ ಮೊಕ್ಕವ? ಅಲ್ಲ ನಮ್ಮಟ್ಟಿ ತಕ ಅದು ಯಾವಳ ಬಿಟ್ಟೋದಳು ಎದಕ್ ಬಂದವಳೆ ಅಂತ ಕೇಳವ ಅನ್ಕಂಡು. ಹಾ ನಮ್ಮನೆ ತಕೊಂಡ್ಬಿಟ್ಟವಳೆ ಯಾವಳು ಎದಕ್ಕ ಕಾಣಿ ನಮ್ಮನೆ ಬಾಗ್ಲೇ ಬೇಕಾಗಿತ್ತೇನೋ. ಯಾಕೆ ಅವ್ರ ಅತ್ತೆ ಮಾವ ಜಗಳಾಡ್ ಕಳ್ಸ್ಬಿಟ್ರೆ ಇವ್ರು ಹುಡುಗರಾಗಲ್ಲ ಅಂತ ಗೊತ್ತಾಗಿ ಆಗ್ಲೇ ಒಂದ್ ತಿಂಗಳಿಗೆ ಗೊತ್ತಾಗ್ಬಿಡುತ್ತೆ ಹುಡುಗರಾಗಲ್ಲ ಇವಳಿಗೆ ಅಂತೇಳಿ. ಏ ಸುಳೆ ಮಗನ, ಬುಟ್ಟಿನಿ ಅಂದ್ರ ಕೆಳಕ ಮಲ್ಚ್ಕೊಂಬಿಡ್ತಿ, ಹಾ ಕಳ್ಚ್ಕೊಂಬಿಡ್ತಿ ಸೈಡಕ್ಕ ಬಿದೋಯ್ತಿ. ನನ್ನ ಎದುರುಗ್ ನಾಟಕ ಮಾಡ್ತಿ ಏನ ನೀನು? ಒದ್ದಿನಂದ್ರ ನೋಡು ಮಗನೇ, ತಿಂದಿರೋದೆಲ್ಲ ಅಗ್ಗಿ ಬಿದ್ದು ಬಿಡ್ಬೇಕು ಹಂಗ ಒದಿಸ್ಕಂತಿ. ಮುಚ್ಕೊಂಡು ಹೋಗಲ್ಲ, ನನ್ನ ಹೆಂಡ್ರದ್ದೇ ಮಾತಾಡ್ತಿ. ಹಾ ನನ್ನ ಹೆಂಡ್ರು ಇವತ್ತು ಅವ್ರ ತಂಗಿನ ಜೈಲಕ್ಕೆ ಹಾಕೋರಲ್ಲ, ಅವ್ರನ್ನೆಲ್ಲ ಬಿಡ್ದಂಗ ಹೆಂಗ ಜೈಲಕ್ಕೆ ಹಾಕಿಸ್ತೀನಿ ಅಂತೇಳಿ ಬಂದಿರೋದಾಕಿ. ಹಾ ಅವಳು ಆಟ ಛಲ ತೊಟ್ಟು ಬಂದಾಳೆ ಹೊರ್ತು ಯಾರಿಗೋ ಇದ್ರುಕೊಂಡು ಅವ್ರ ಅಪ್ಪವ ಬಿಟ್ಟು ಅವ್ರ ಅತ್ತೆ ಮಾವನ್ ಬಿಟ್ಟು ಬಂದಿಲ್ಲ ಆಕಿ. ಹಾ ಅವ್ರ ಅತ್ತೆ ಮಾವನ್ ಎಷ್ಟು ಇಷ್ಟಪಡ್ತಾಳೆ ಗೊತ್ತೇನ ಆಕಿ? ಹಾ ಅಂತ ಹೆಣ್ಮಗಿನ ಪಡಿಬೇಕಂದ್ರ ನೀವು ಪುಣ್ಯ ಮಾಡಿದ್ರಿ ಬಡ್ಡಿ ಮಕ್ಳ, ನಿನ್ಗೆ ಅದು ಪುಣ್ಯ ಅನುಭವಿಸೋ ಬಗ್ಗೆ ಇಲ್ಲ ಬಿಡು. ಅಲ್ಲ ಈಕಿ ಒಂದ್ ಇವನ್ನ ಸಾಯಿಸಿರೋದು ನಾನು ಅಂತ ಕಂಡಿಡಿಯಕ್ ಬಂದಾಳ ಏನ? ಇವಳ ತಂಗಿ ಹೇಳೇ ಹೇಳಿರ್ತಾಳ, ಈಕಿ ನಿಂತಾಳಂದ್ರ ಹಾ ಹುಡ್ಕ ಹುಡುಕ್ತಾಳ, ಏನಪ್ಪ ಮಾಡುದು? ನಾನು ನಮ್ಮ ಅವ್ವ ತಗ್ಲಕೊಂಡ್ಬಿಡ್ತೀವಲ್ಲಪ್ಪ, ನಮ್ಮ ಹೂವೇನೋ ತಗ್ಲಕ್ಕಿಲ್ಲ ಬಿಡು, ಆಕೆ ಏನ್ ಕೊಂದಿಲ್ಲ, ಆದ್ರೆ ಸಾಕ್ಷಿ ಮುಚ್ಚಕ್ಕಿರಕ್ಕ ಅವಳು ಸಿಗಕಂತಾಳ, ನಾನು ಸಿಗಕಂತೀನಿ, ಏನಪ್ಪ ಮಾಡುದು ಒಂದು ಅರ್ಥನ ಆಗ್ತಿಲ್ಲ.
ಯಾಕೋ ಅಣ್ಣಂಗ ಮೀಟರ್ ಆಗ್ಬಿಡ್ತು, ಆಪ್ ಆಗ್ಬಿಡ್ತು ಕಣ್ರಿ. ಆ ಕಡೆ ತಿರ್ಕೊಂಡು ಏನೋ ಯೋಚನೆ ಮಾಡ್ತಾನೆ. ತಿರ್ಗೋ ಈ ಕಡೆ ತಿರ್ಗೋ, ಎದಕ್ಕೆ ಮೀಟರ್ ಆಫ್ ಆಗೋಯ್ತಾ? ಏನ್ ಬೊಗಳು ಈ ಕಡೆ ತಿರ್ಗಿ.
ಏಯ್ ಸುಮ್ಕಿರೆ, ಮಾತಾಡಿ ಅಂದ್ರೆ ನೋಡು ಒತ್ತಾಡ್ಬಿಡ್ತೀನಿ ನಾನು. ಹಾ ನನಗೂ ನಿನ್ಗೂ ಸಂಬಂಧ ಇಲ್ಲ ಅಂತ ಹೋದವಳು. ಹಾ ಇವತ್ತಿನ ನಿನ್ ತಂಗಿದು ಏನು ಊರ್ ಹಾಕೊಂಡ್ಬಿಟ್ಟಿದ್ಯಾ? ಯಾವ ಮುಖ ಎತ್ಕೊಂಬಂದಿ? ನಾಚಿಕೆ ಹಾಕಿಲ್ಲ ಏನೋ ನಿನ್ಗ? ಹಾ
ಏನ ನಂದು ನಿಂದು ಸಂಬಂಧ ಮುಗ್ದ ತಕ್ಷಣ ನಮ್ಮಪ್ಪ ನಮ್ಮವ್ವನ ಸಂಬಂಧ ಮುಗ್ದೋಯ್ತಾ? ಈ ಊರ್ ಸಂಬಂಧ ಮುಗ್ದೋಯ್ತಾ? ನನಗೂ ನಿನಗೂ ಸಂಬಂಧ ಇಲ್ಲ ಅಷ್ಟೇ. ಹಾ, ಇನ್ನು ಊರವರೆಲ್ಲ ಹಂಗ ಬಂದು ಬಳಗದವ್ರು ಸರಿನಾ? ನೀನ್ ಇದ್ರಾಗ ಇಂಟರ್ಫಿಯರ್ ಆಗೋಂಗಿಲ್ಲ. ಇವಾಗ್ಲೇ ಹೇಳಕತ್ತಾನೆ. ಏನಾರು ಮಧ್ಯೆ ಬರೋದು ಮಾತಾಡೋದು ಮಾಡಿ ಅಂದ್ರೆ ಒದ್ದಾಡ್ಬಿಡ್ತೀನಿ ಮಗನ. ಮೂಲಕ ಒದಸ್ಕೊಂಡ ಹೋಗ್ಬಿಡ್ತಿ, ಮುಚ್ಕೊಂಡು ಹೋಗ್ತಿರ್ಬೇಕು. ನನ್ನ ತಂಗಿನ ಯಾರು ಜೈಲಾಕ್ ಹಾಕ್ತಾರ, ಯಾರು ಬಿಟ್ಟಾರ ಎಲ್ಲ ಗೊತ್ತೈತಿ. ಇನ್ನೊಂದ್ ವಾರ ಇನ್ನೊಂದ್ ವಾರ ಈ ಊರಾಗಿದ್ದು ನಾನು ನನ್ನ ತಂಗಿಗ ಆ ನ್ಯಾಯ ಕೊಡ್ತಾ ಹೋಗೋದ್ ನಾನು. ಬರ್ರಿ, ಇಂಥವುಗಳ ಹತ್ರ ಮಾತಾಡ್ ನಮ್ಗ ಕಿವಿ ಚಿಟ್ಟಿಡಿತಾವ್. ಬರ್ರಿ ಹೋಗೋಣ. ಹಾ, ನಮಗ್ ಬೇಕಾಗಿಲ್ಲ ಇವ್ರುಗಳು ಸವ ಸವ.
ಏನಪ್ಪ ಮಾಡೋದು ಈಕಿ ಅವಳ ತಂಗಿನ ಇದು ಮಾಡಪ್ಪ ಅಂದವಳ ಕಾಪಾಡಕ ನಾನಾ ತಗ್ಲಕಂತಿರಪ್ಪ, ಏನಪ್ಪ ಮಾಡೋದು? ಸರಿಯಾಗಿ ವಾರ್ನ ಮಾಡ್ತಾ ಕಣ್ಸಂತೆ ಅಮ್ಮ, ಇಲ್ಲ ಅಂದಿದ್ರೆ ಇವನು ಹೆಚ್ಕೊಂಬಿಡೋನು, ತಿಕ್ಕ ಮ್ಯಾಕ್ ಕಟ್ಟದ ಮ್ಯಾಕ್ ಕೊಂಟು ಬಿಡೋದು. ಹೆಂಗೋ ನೋಡು ಇವಾಗ ಮುಚ್ಕೊಂಡು ಕುಂತಾನ. ನಡಿ ನಡಿ ಒಳಕ್ಕೆ ಹೋಗೋಣ ನಡಿ. ಹಾಂ ಒಳಗ ಏನಾರು ಅಡುಗೆ ಗಿಡ್ಗೆ ಮಾಡಿದ್ರಾಯ್ತು ನಡಿ ಸುಧಾ ನಡಿ.
ಇಂಥವ್ರನ್ನೆಲ್ಲ ಅಟ್ಟಿ ಹತ್ರ ಬಿಟ್ಕೊಳ್ಳೋದ ಬೇಸರ ತಗೊಬಿಡುತ್ತೆ. ಹ್ಞೂ, ನೀನು ಇಲ್ದೇ ಇದ್ದಾಗ ದಿನ ಈ ರೋಡಕ್ಕೆ ಓಣಿ ಯಾಕೆ ಬರ್ತಾನೆ ಕಣ ಬಂದು. ಹ್ಞೂ, ನೈಟ್ ಯಾಕಂದ್ರೆ ಭಾಳ ಚೆನ್ನಾಗಿ ಕಾಣಿಸ್ತೀನಿ, ನಂಗೆ ಚಿಕನ್ ಮಾಡ್ಬೇಕಾ? ಏ ಆಗಿಲ್ಲ ಅಂದಿದ್ರೆ ನಿನ್ನ ಕತೆ ಬೇರೆ ಇರ್ತಿತ್ತು ಅಂತ ನೀವು. ಥೂ, ನಂಗೆ ನಾಚಿಕೆ ಆಗುತ್ತೆ ಒಂಥರ, ಹೆಂಗಾಗುತ್ತೆ ಅಸಹ್ಯ ಆಗುತ್ತೆ ಗೊತ್ತೇನಾ? ಹಾಂ,
ಏನ ಹಂಗಂತ ಪುಟ್ಟ ಇದ್ದ, ನಾಳೆ ಇಲ್ಲ ನಿಂತ್ಕಂತೀನಿ, ಅದೇನು ಮಾತಾಡ್ತಾನೆ ಕೇಳಿಸ್ಕಂತೀನಿ ಇರು. ಹ್ಞೂ ಅದೇನು ಮಾತಾಡ್ತಾನೆ ಗೊತ್ತಾಗುತ್ತ ಅವಾಗ ತಾನೇ ತಿಥಿ ಕಾಣ್ಸೋದೊಂದು. ಸರಿ ಸರಿ ತಗ ನಡಿ ಒಳಕ. ಅಳ್ಬ್ಯಾಡ್ ಕಣೆ ಸುಮ್ಕಿರೆ ನನ್ನ ಕುರುಬನ ರಾಣಿ, ಅಳ್ಬ್ಯಾಡ್ ಕಣೆ ಸುಮ್ಕಿರೆ. ಹಲೋ ಸಾವ್ಕಾರ್ರೆ. ಅಲ್ಲ ಅಲ್ಲ ಏನಲ್ಲ ಜಯಂತ ಇವತ್ತು ಅಲ್ಲ ಸಾವ್ಕಾರ ಅಂತಿ? ಹಾಂ ಸಾವ್ಕಾರಪ್ಪ ಸಾವ್ಕಾರಪ್ಪ ಅಂತಿದ್ದೆ, ಇವತ್ತೇನು ಅಲ್ವಾ ಸಾವ್ಕಾರ ಅಂತಿ? ಯಾಕಲ್ಲ ಏನೈತಲ್ಲ ಪಾಪ ನಿಂಗ? ನಂಗಂತೂ ನನ್ನ ಹೆಂಡ್ರನ್ನ ಹೆಂಗೆ ಕಂಟ್ರೋಲ್ ಮಾಡೋದು ಅನ್ನೋದ ಗೊತ್ತಾಗ್ತಿಲ್ಲ ಸಾವ್ಕಾರ. ನಂಗಂತೂ ಬ್ಯಾಸತ್ತೋಗ್ಬಿಟ್ಟೈತಿ ಜರ್ಮಮ್ಮ. ನನ್ಗೆ ಏನು ಹೇಳ್ಕೊಳ್ಳಿ ಏನು ಬಿಡ್ಲಿ ಅನ್ನೋಂಗೆ ಆಗೈತಿ. ಅಪ್ಪು ನಾವು ನಮ್ಮ ಮರ್ಯಾದೆನೇ ಕೊಡೋಕಿಲ್ಲ ಕಣ. ನಿನ್ನೆ ಬಡ್ದೀನಿ, ಇವತ್ತು ಹಂಗ ಮಾಡ್ತಾಳ. ನನಗಂತೂ ನೋಡಿ ನೋಡಿ ಸಾಕಾಗೋಗ್ಬಿಟ್ಟೈತಿ. ಅನ್ನ ಮಾಡಿಕ್ಕಳ, ಸಾರು ಮಾಡಿಕ್ಕಳ, ಹೋಗೆ ಇದು ರೊಟ್ಟಿ ಮಾಡಾಳ, ಹೋಗೆ ಅನ್ನಕ್ಕೆ ಇಟ್ಕೊಡೋಗೆ. ಏ ನಾನು ಯಾಕಿಡ್ಲಿ ಹೋಗು, ನನಗೆ ಮೈಕೈ ನೋವು ಅಂತ ಮಕ್ಕಂಡಾಳ. ನನ್ಗೆ ಇದ ಬ್ಯಾಸತ್ ಕುಂತೈತಿ. ಏನ ನಿಮ್ಮಪ್ಪ ನಿಮ್ಮವಂಗ ಹಂಗಂತಾಳೆ ಏನ? ನಿಮ್ಮಪ್ಪ ನಿಮ್ಮವ್ವ ಸತ್ರ ಕೊಟ್ಟಿರೋದು. ಹಾಂ ನಿಮ್ಮಪ್ಪ ನಿಮ್ಮವಂಗ ಹೋಗಿ ಹೇಳು, ಹಾಂ ಅದು ಬಸ್ತಲ್ಲಿ ಇಟ್ಕೊಂಡು ನೀನು ಸೊಸೆನಾ ಅಂತೇಳಿ. ಅದನ್ನ ಬಿಟ್ಟು ನೀನು ಕೊಡ್ಕೋದ್ರಿಂದ ಏನು ಬರುತ್ತಾ? ಹಾಂ ಊರಿನ ಗೌಡ ಆಗಿತ್ಕೊಂಡು ಗತ್ತಿ ಹೆಂಗಿರ್ಬೇಕು, ಸೊಸೆರ್ನ ಬಗ್ಗು ಬಡಿಬೇಕು. ಹಾಂ ಅದನ್ನ ಬಿಟ್ಟು ಬ ಬಡಿಸ್ಕೊಳ್ಳೋದೆಲ್ಲ ಬಗ್ಗಿ ಹೇಳು ನಿಮ್ಮಪ್ಪ ನಿಮ್ಮವಂಗ ಹೋಗಿ. ಏನು ಹೇಳೋದು ಏನು ಹೇಳಿದ್ರು ಕೇಳುವಂಗ ಯಾವ್ಯಾವು ಒಂದು ಅರ್ಥನ ಮಾಡ್ಕೊಳಕ್ಕಿಲ್ಲ. ಇವು ಹಂಗ ಆಡ್ತಾವ, ಅವು ಅವಳಂತೂ ಇನ್ನೂ ಮರ್ಯಾಕೆ ನಿಂತ್ಕೊಂಬಿಟ್ಟವಳ. ಅಯ್ಯೋ ನನಗಂತೂ ನೋಡಿ ನೋಡಿ ಸಾಕಾಗೋಗ್ಬಿಟ್ಟೈತಿ. ಸುಮ್ಕ ನಾನಾ ಬೇರೆ ಮನೆ ಮಾಡ್ಬಿಡ್ಬೇಕಂತ ತೀರ್ಮಾನ ತಗೊಂಬಿಟ್ಟಿನಿ. ಬೇರೆ ಮನೆ ಮಾಡಿ ನಿಮ್ಮಪ್ಪ ನಿಮ್ಮವನ್ ಬೇರೆ ಇರ್ಸಿ ನೀನು ಬೇರೆ ಹೋಗ್ತಿ. ಅಯ್ಯೋ ನನ್ನ ಮಗನ ಎಂಥ ಬುದ್ಧಿ ಕಲ್ತಿಲೇ ನೀನು? ನಮ್ಮಪ್ಪ ನಮ್ಮವನ್ ಯಾಕೆ ಬೇರೆ ಇರಿಸ್ಲಿ, ನಮ್ಮಪ್ಪ ನಮ್ಮವ್ವ ನಾನು ಬೇರೆ ಆಗ್ತೀವಿ, ಆಕಿನೇ ಇರಲಿ ಆ ಮನ್ಯಾಗ. ನನಗಂತೂ ಬ್ಯಾಸ ತಗೋಬಿಟ್ಟೈತಿ. ಬರೀ ಹದಿನೈದು ದಿನಕ್ಕೆ ಬರೀ ಮಾತುಗಳೆಲ್ಲ ವರ್ಷ ಹೊಡಿತಾಳ ಹೊಡಿತಾಳ ಹೊಡಿತಾಳ, ಊಸುರು ಒಳ್ಳೆ ಆಟ ಆಡ್ತಾಳ. ಏ ಜಯಂತ, ನೀನು ಊರಿನ ಗೌಡನ ಮಗನಾಗಿತ್ಕೊಂಡು ನೀನೇ ಇಷ್ಟು ಎದ್ರುಕೊಂಡ್ರೆ ಹೆಂಗ? ಮನುಷ್ಯ ಇನ್ನ ಬಗ್ ಹೊಡಿತಾರ, ಹೇಳೋದು ಅರ್ಥ ಮಾಡ್ಕ. ಹಾಂ ಆಕಿನ ಹೆಂಗ ಟ್ರ್ಯಾಕ್ ತರ್ಬೇಕು ಹಂಗೆ ತರದ್ ಕಲ್ತ್ಕ. ಬುದ್ಧಿ ಕಲ್ಸ್ಬೇಕು, ಕಲ್ಸಿಲ್ಲ ಅಂದ್ರೆ ಆಗುತ್ತೇನ? ಕಲ್ಸು ಸರಿಯಾಗಿ ಬಡ್ದು. ಏನ ಬಡಿಯೋದು ಅವಳ್ಗ ಉಸಿರಾಟಕ್ಕೆ ತೊಂದರೆ ಐತಿ, ಏನಾರು ಹೊಡೆದು ಸತ್ಕಿತ್ತು ಹೋಗ್ಬಿಟ್ರೆ ಅಂತ ಬೈಕ ನಾನು ಇದು ಮಾಡೋಕ್ಕಿಲ್ಲ ಅಷ್ಟೇ. ಹಂಗೇನ ಅವರಪ್ಪ ಅವ್ನು ಕರ್ಸು, ಅವರಪ್ಪ ಅವ್ನು ಕರ್ಸಿ ಬುದ್ಧಿವಾದ ಹೇಳು. ಹ್ಞೂ ಫೋನ್ ಹಚ್ಚಿ ಕರಿತೀನಿ ನಾನೇ ಸಾವುಕಾರನು ಅವ್ರು ಕರ್ತು ಇವತ್ತು ನಾನಾ ಮಾತಾಡ್ತೀನಿ ಸುಮ್ಕಿರು. ಓ ಎದಕ್ಕಂತೆ ನಿಮ್ಮಪ್ಪ ನಿಮ್ಮ ಅಟ್ಟಿಯಾಗಿದ್ರೆ ಅವಳಿಗೆ ಸಂಕಂತೇನ? ಹಾಂ ಈಟ್ ವರ್ಷ ಇರೋರ್ ಮನ್ಯಾಕ ಈಕಿ ಬಂದ್ಬಿಟ್ಟು ಇವಾಗ ದರ್ಪ ತರುತ್ತಾಳೆ, ಮಾಡ್ತೀನಿ ಇರುವಸಿ. ಸಾರಿ ವೀಕ್ಷಕರೇ, ಇವತ್ತು ಸ್ವಲ್ಪ ನಮ್ಮ ಮಾವರ್ಗ ಬುತ್ತಿ ಕಟ್ಬೇಕಿತ್ರಿ, ಯಾಕಂದ್ರೆ ನಮ್ಮ ಅತ್ತೆ ಹುಲಿಯಮ್ಮಂಗೆ ಹೋಗಾಳ. ಅದಕ್ಕೆ ಇವತ್ತೆಲ್ಲ ಅಡುಗೆ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಲೇಟ್ ಲೇಟಾಗಿ ವಿಡಿಯೋ ಬಿಡ್ತಾನ್ರಿ, ಯಾರು ಬೇಜಾರು ಆಗಬೇಡ್ರಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching.